ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹದಿನಾಲ್ಕು. ಪ್ರಜ್ಞೆ ತಪ್ಪಿದ ಧೃತಿಯನ್ನು ಬಹಳ ಪ್ರೀತಿಯಿಂದ ಜೋಪಾನ ಮಾಡುತ್ತಿದ್ದರು ಗೌರಮ್ಮ. ಅವಳಿಗೆ ಬಿಸಿನೀರು ಗಂಜಿ ಎಲ್ಲವನ್ನೂ ಮಾಡಿಟ್ಟು ಒದ್ದೆ ಹಣೆಯ ಬಟ್ಟೆ ಬದಲಾಯಿಸುತ್ತಾ ಅವಳ ಬಳಿ ಕುಳಿತಿದ್ದರು. ಅವಳ ಪರಿಸ್ಥಿತಿ ನೋಡಿ ರಜತ್ ಮರುಗಿದ್ದ. ಅದೆಷ್ಟು ತಪ್ಪು ತಿಳಿದೆ ನಾನಿನ್ನ, ನೀನು ಪಾಪ ಕಣೆ, ಆ ರಾಜಶೇಖರನ ಸ್ವಾರ್ಥಕ್ಕೆ ನಿನ್ನ ಬಲಿ ಮಾಡ್ತಿದ್ದಾನೆ. ವಿಕಾಸ್ ಜೊತೆ ನಿನ್ನ ನೋಡಿ ಹೊಟ್ಟೆ ಕಿಚ್ಚು ಪಟ್ಟು ಕೆಟ್ಟದಾಗಿ ಮಾತಾಡಿದೆ, ಕ್ಷಮಿಸು ಇದೊಂದು ಬಾರಿ, ಮುಂದೆ ಎಂದೂ ಹೀಗೆ ಆಗದಂತೆ ನೋಡಿಕೊಳ್ಳುವೆ ಎಂದು ಮನದಲ್ಲೇ ಕ್ಷಮೆ ಕೋರಿದ. ನಿಧಾನವಾಗಿ ಕಣ್ಣು ತೆರೆದ ಧೃತಿ ಗೌರಮ್ಮನರನ್ನ ತಬ್ಬಿದಳು. ಹಾಗೆ ಅವನು ಹೋದನ ಎಂಬಂತೆ ಸನ್ನೆ ಮಾಡಿದಳು. ಹ್ಞೂ ಕಣವ್ವ, ಪೊಲೀಸ್ ಎಳ್ಕೊಂಡು ಹೋದರು. ನೀನು ಅವನ ಚಿಂತೆ ಬಿಟ್ಟು ಆರಾಮಾಗಿರೇ. ನೋಡು, ಒಂದೇ ದಿನಕ್ಕೆ ಎಷ್ಟೊಂದು ಸೊರ್ಗಿದೀಯ. ಮತ್ತೆ ನಿನ್ನ ಮೊದಲನೇ ಥರ ಮಾಡಲು ನಾನು ಹೆಣಗಾಡಬೇಕು ಎಂದರು. ಅವಳ ದೃಷ್ಟಿ ಗೋಡೆಗೆ ಒರಗಿ ಕೈಕಟ್ಟಿ ನಿಂತಿದ್ದ ರಜತ್ ಮೇಲೆ ಹೋಯಿತು. ಒಡನೆ ಕೋಪವು ಬಂದಿತು. ಅಮ್ಮಮ್ಮ, ನೀವು ಹೋಗಿ ಊಟ ತನ್ನಿ, ಅವಳಿಗೆ ಮೊದಲು ಊಟ ಮಾಡಿಸಿ ಮಲಗಿಸಿ, ಇಲ್ಲಾಂದರೆ ಮತ್ತೆ ಏನಾದರೂ ಕಿತಾಪತಿ ಮಾಡ್ತಾಳೆ ಇವಳು ಎಂದು ಉರಿಯುವ ಬೆಂಕಿಗೆ ತುಪ್ಪ ಸುರಿದ. ಅವನಿಗೂ ಗೊತ್ತು ಅವಳನ್ನು ದಾರಿ ತರುವ ಪರಿಯೇ ಇದೆಂದು. ಅಜ್ಜಿ ಅವಳಿಗೆ ಊಟ ತಿನ್ನಿಸಿದರು. ಮಾತ್ರೆ ನುಂಗಿಸಿದವಳೇ ಮಸುಕು ಹೊದ್ದು ಮಲಗಿದಳು. ಅವನು ಅವಳ ತಂಟೆಗೆ ಹೋಗದೆ ಸುಮ್ಮನೆ ಅಲ್ಲಿಂದ ನಡೆದ. ಅವನಿಗೆ ವಿಕಾಸ್ ಬಗ್ಗೆ ತಿಳಿದು ಕೊಂಚ ನೆಮ್ಮದಿಯಾದರೂ ತನ್ನವಳ ಕಾಪಾಡಿಕೊಳ್ಳುವ ಚಿಂತೆ. ಇತ್ತ ಗೌರಮ್ಮ ಸಹ ಊಟ ಮಾಡಿ ಅವಳ ಜೊತೆಯೇ ಮಲಗಿದ್ದರು. ಬೆಳಿಗ್ಗೆ ಧೃತಿ ಕೊಂಚ ಮಟ್ಟಿಗೆ ಜ್ವರ ಕಡಿಮೆಯಾಗಿತ್ತು. ಆದರೆ ಸುಸ್ತು ಇರಲಿಲ್ಲ, ಮಾತು ಇಲ್ಲ. ಆಚೆ ತಿರುಗಲು ಹೋಗಬೇಕಾದವಳು ಗೌರಮ್ಮನ ಭಯಕ್ಕೆ ಸುಮ್ಮನೆ ಕುಳಿತಳು. ಗೌರಮ್ಮನವರು ಪಕ್ಕದ ಮನೆಗೆ ಯಾವುದೋ ಕೆಲಸದ ಮೇರೆಗೆ ಹೋಗಿದ್ದರು. ಅವನು ತಿಂಡಿ ತಿಂದು ಕಾಟಾಚಾರಕ್ಕೆ ಯಾವುದೋ ಪುಸ್ತಕ ಹಿಡಿದು ಸೋಫಾದ ಮೇಲೆ ಕುಳಿತಿದ್ದ. ಧೃತಿ ತನ್ನ ಪತ್ತೆದಾರಿಕೆ ಪ್ರಾರಂಭಿಸಿದಳು. ಅವಳ ಧ್ವನಿ ಸರಿಯಿದ್ದಿದ್ದರೆ ತಾನೇ ಹೇಳುತ್ತಿದ್ದಳೇನೋ. ಆದರೆ ಈಗ ತನ್ನ ಫೋನ್ ತೆಗೆದುಕೊಂಡು ಹಾಡೊಂದು ಹಾಕಿದಳು. ಪ್ರೇಮಚಂದ್ರಮ ಪ್ಯಾಥೋ ವರ್ಷನ್. ಪ್ರೇಮಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರಿ ಮೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಡುವೆ, ಪ್ರತಿ ಜನ್ಮ ಜನ್ಮದಲ್ಲೂ ನಿನ್ನ ಕಾಯುತ್ತಲೇ ಇರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ. ಹಾಡು ಕೇಳುತ್ತಿದ್ದವನ ಕಣ್ಮುಂದೆ ಅವರಿಬ್ಬರ ಬಾಲ್ಯ ಸಿನಿಮಾದಂತೆ ಸರಿದು ಹೋಯಿತು. ಲಡ್ಡು ಮಾಮ ಲಡ್ಡು ಮಾಮ ಎಂದು ತನ್ನ ಹಿಂದೆಯೇ ಸುತ್ತುತ್ತಿದ್ದ ಹುಡುಗಿ, ರಾಕ್ಷಸಿ ಹಿಂಗ್ಯಾಕೆ ನನ್ನ ಹಿಂದೆ ಬರ್ತೀಯ ಹೋಗೆ ಎಂದು ಮುಂದೆ ನಡೆಯುತ್ತಿದ್ದ ಹುಡುಗ. ಅವನ ಬರ್ತಡೇ ದಿನ ಖುಷಿಯಿಂದ ಆಚರಿಸಿದ್ದು, ಅವನ ಅಪ್ಪ ಅಮ್ಮ ಅವನಿಗೆ ಕೇಕ್ ತಿನ್ನಿಸಿದ್ದು, ಮೊದಲು ತನಗೆ ತಿನ್ನಿಸುತ್ತಿಲ್ಲ ಎಂದು ಧೃತಿ ಕೋಪ ಮಾಡಿಕೊಂಡದ್ದು. ಕೊನೆಗೆ ಅದೊಂದು ದಿನ ರಾತ್ರಿ ಎಲ್ಲರೂ ಮಲಗಿದ್ದಾಗ ಮನೆಗೆ ಬೆಂಕಿ ಬಿದ್ದದ್ದು. ಎಲ್ಲವನ್ನು ನೆನೆದವನ ಕಣ್ಣುಗಳು ಕೆಂಪಗೆ ಆದವು. ಬೆಂಕಿಯಂತೆ ಅವನನ್ನೇ ಗಮನಿಸುತ್ತಿದ್ದವಳ ಮುಖದಲ್ಲಿ ನಗೆ.
ಇನ್ನೆಷ್ಟು ದಿನ ಹೀಗೆ ಅಜ್ಞಾತವಾಗಿರುತ್ತೀಯ ಮಾಮ? ಈ ಮಂಕುತಿಮ್ಮಿಯನ್ನು ನೋಡಿದೊಡನೆ ಓಡಿ ಬಂದು ಎಲ್ಲಿ ಹೋಗಿದ್ದೆ ಮಂಕುತಿಮ್ಮಿ ಎಂದು ಕರೆಯುತ್ತೀಯ, ಪ್ರೀತಿಯಿಂದ ಎತ್ತಿಕೊಂಡು ಸುತ್ತು ಹಾಕುವೆ ಎಂದು ತಿಳಿದಿದ್ದೆ. ಆದರೆ ನೀನ್ಯಾಕೆ ಮಾವ ಹೀಗೆ ನನ್ನನ್ನು ಕಾಡಿಸುತ್ತಿರುವೆ? ನಿನಗಾಗಿ ಪರಿತಪಿಸುವ ನನ್ನ ಯಾಕಿಷ್ಟು ಕಡೆಗಣಿಸುತ್ತಿರುವೆ? ಇನ್ನೆಷ್ಟು ದಿನ ಹೀಗೆ ನಾಟಕ ಆಡುವೆ ನನ್ನ ಲಡ್ಡು ಮಾಮ ಎಂದು ಮನದಲ್ಲೇ ಮಾತನಾಡಿದವಳ ಕಣ್ಣುಗಳು ತುಂಬಿತಿತು. ಕಾದಿರುವೆ ನಿನಗಾಗಿ, ಹೇಗಿರುವೆ ಮರೆಯಾಗಿ, ಓ ರಾಮಾಚಾರಿ ಈಗ ನೀನು ಬೇಗ ಬಾ ಎಂದು ಫೋನ್ ತನ್ನಷ್ಟಕ್ಕೆ ತಾನು ಹಾಡು ಬದಲಾಯಿಸಿಕೊಂಡಿತು. ಕಣ್ಣೀರು ತಡೆಯಲಾಗದೆ ರೂಮಿಗೆ ಓಡಿದಳು. ಯಾರನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ತಂದೆ ತಾಯಿಯಿಂದ ದೂರ ಮಾಡಿದ ಯಾರನ್ನು ಸುಮ್ಮನೆ ಬಿಡುವುಲ್ಲ. ನನ್ನ ಮುದ್ದು ರಾಕ್ಷಸಿಯಿಂದ ದೂರ ಮಾಡಿದವರನ್ನ ಯಾರನ್ನು ಬಿಡುವುಲ್ಲ ಎಂದವ ಕೋಪದಿಂದ ಬೈಕ್ ಏರಿ ನಡೆದ. ಇತ್ತ ರೂಮಿಗೆ ಬಂದವಳು ಸ್ವಗತ ಮಾತನಾಡುತ್ತಿದ್ದಳು. ಅದೆಷ್ಟು ಚಂದ ಇದ್ದೀಯಲ್ವ ಮಾವ, ಆದರೆ ಅಂದು ನಿಮ್ಮ ಮನೆಗೆ ಬೆಂಕಿ ಬೀಳದೆ ಇದ್ದಿದ್ದರೆ ಇಷ್ಟೊತ್ತಿಗೆ ನನ್ನ ಮದುವೆ ಆಗುತ್ತಿತ್ತು ಎಂದು ಯೋಚಿಸುತ್ತಾ ಮಾತ್ರೆಯ ಮಂಪರಿಗೆ ನಿದ್ದೆಗೆ ಹೋದಳು. ಯಾಕೋ ಅವಳಿಗೆ ಹೊಡೆದೆ, ಮೈ ಹೆಂಗೈತೆ ಎಂದು ನಾಲ್ಕು ವರ್ಷದ ಹುಡುಗನ ಕೊರಳಪಟ್ಟಿ ಹಿಡಿದು ಕೇಳುತ್ತಿದ್ದಾನೆ ಎಂಟು ವರ್ಷದ ಪೋರ ರಜತ್. ಅವನ ಹಿಂದೆ ನಿಂತು ಜಿಲೇಬಿ ತಿನ್ನುತ್ತಿದ್ದಾಳೆ ಮೂರು ವರ್ಷದ ಧೃತಿ. ಓಯ್ ಬಿಡೋ, ನಾನೇನೊಳಗೆ ಹೊಡೆದಿಲ್ಲ ಎಂದು ಅವನ ಕೈ ಬಿಡಿಸಿಕೊಳ್ಳಲು ನೋಡುತ್ತಿದ್ದ ಹುಡುಗ ರಘು. ಇಲ್ಲ ಮಾಮ, ಇವ್ನು ನನಗೆ ಇಲ್ಲಿ ಹೊಡೆದ, ಇಲ್ಲಿ ಕೆಂಪಗೆ ಆಗಿದೆ ನೋಡು, ಚುಳ್ಳೆ ಹೇಳ್ತಾನೆ, ಯಾಕೋ ಲಘು ಚುಳ್ಳೇಳೋದು ನೀನು ಎಂದು ದಬಾಯಿಸಿ ಕೇಳಿದಳು ಧೃತಿ. ಏಯ್, ಎಷ್ಟು ಸಲ ಹೇಳ್ಬೇಕು ನಿಂಗೆ, ಲಘು ಅನ್ಬೇಡ ರಘು ಅನ್ನು ಎಂದವನಿಗೆ ಅವಳು ಲಘು ಎಂದಿದ್ದಕ್ಕೆ ಕೋಪ. ಅವಳು ಏನಾದರೂ ಕಲಿ, ಇನ್ನೊಂದು ಬಾರಿ ಅವಳ ಮೇಲೆ ಕೈ ಮಾಡಿದರೆ ಈ ರಜತ್ ಏನು ಮಾಡ್ತಾನೋ ನಿಂಗೆ ಗೊತ್ತಿಲ್ಲ ಎಂದು ಧೃತಿ ಕಡೆ ಕೈ ಹಿಡಿದು ಬಂದ. ಆದರೆ ದಾರಿಯಲ್ಲಿ ಕಲ್ಲಿತಾಗಿ ಬಿದ್ದಳು. ಜೋರಾಗಿ ಮಾಮಾ ಎಂದು ಕಿರುಚಿದಳು. ಹಾಗೆ ಎದ್ದು ಕುಳಿತಳು. ಕನಸಲ್ಲೂ ಕಾಡುವೆಯಲ್ಲೇ ಮಾಮ ಎಂದು ಎದ್ದು ಸ್ವಲ್ಪ ಹೊತ್ತು ಮೊಬೈಲ್ ನೋಡುತ್ತಾ ಕುಳಿತಳು. ಮೊಬೈಲ್ ಡಾಟಾ ಆನ್ ಮಾಡಿದ್ದರಿಂದ ಗೆಳೆಯರ ಸಾಲ್ ಸಾಲ್ ಮೆಸೇಜ್ಗಳು. ನವಗ್ರಹ ಗ್ರೂಪ್ನಲ್ಲಿ ಯತಿ, ಹಾಯ್ ಸಂದು, ಲಾವು, ಸಾನು, ಧೃತಿ, ಗಾಯಿ, ಶಾಂಭು, ಕಾವು, ಅನಿ ಎಲ್ಲ ನಾಳೆ ನಮ್ಮೂರು ಜಾತ್ರೆಗೆ ಬನ್ನಿ ಪ್ಲೀಸ್, ಹೆಂಗಿದ್ರು ಇಂಟರ್ನಲ್ಸ್ ಪ್ರಪೋಸಲ್ ಆಯ್ತಲ್ವಾ? ಲಾವಣ್ಯ, ಬರ್ತೀನಿ ಬಟ್ ನನಗೆ ಲ್ಯಾಬ್ ಇದೆ. ಯತಿ, ಮತ್ತೊಂದಿನ ಮಾಡ್ಕೊಳ್ಳೋರಂತ ಬನ್ರೆ. Lavanya, what about Dhruv and others? Sandhya, ನಾನು ಬರ್ತೀನಿ. ಅನಿತಾ, ನಾನು ಕೂಡ ಬರ್ತೀನಿ. ಕಾವ್ಯ, ನಾನು ಬರಲ್ಲ ಕಣೆ ಸಾರಿ. ಶಾಂಭು, ನಾನು ಶಿವಮೊಗ್ಗಕ್ಕೆ ಹೋಗಬೇಕು ಕಣೆ, ಬರಲ್ಲ. ಗಾಯತ್ರಿ, ನಂಗೆ ಹುಷಾರಿಲ್ಲ sorry. Sahana, I am ready. Yati, ಯಾರೂ ಬರಬೇಡಿ ಹೋಗ್ರೆ. ಧ್ರುವ್ ನೀನು? ಇಲ್ಲ ಕಣೆ ಬರಲ್ಲ. ಯತಿ, ಯಾಕೆ? ಧ್ರುವ್, ನಿಂಗೆ ಗೊತ್ತಲ್ವಾ ಅಪ್ಪ ಎಲ್ಲೂ ಕಳಿಸಲ್ಲ. ಯತಿ, ನೀನು ಬರಲಿಲ್ಲ ಅಂದರೆ ನಿನ್ನ ಜೊತೆ ನಾನು ಚಳಿ ಟೂ. ಧೃತು, ಚಳಿ ಅಲ್ಲ ಕಣೆ ಚಾಳಿ ಟೂ. ಯತಿ, ಏನೋ ಒಂದು ಬಾ ಅಷ್ಟೇ. ಧೃತಿ, ಅಪ್ಪನ ಕೇಳಿ ನೋಡ್ತೀನಿ. ಯತಿ, ಓಕೆ ಪ್ಲೀಸ್ ಟ್ರೈ ಮಾಡೆ. ಧೃತಿ, ನೋಡ್ತೀನಿ ಕಣೆ, I will try my level best. Yati, ಸರಿ. ಸಂಧ್ಯಾ, ಲೇ ಯತಿ, ನಾಳೆ ನಿಮ್ಮ ಮನೇಲಿ ಎಲ್ಲರೂ ನೆಂಟರು ಬರ್ತಾರಾ? ಯತಿ, ಹ್ಞೂ ಕಣೆ. ಸಂಧ್ಯಾ, ಕೇಳಿದೆ. ಧೃತಿ, ಯಾರು ಬೇಕಮ್ಮ? ಸಂಧ್ಯಾ, ರಜತ್ ಪಟೇಲ್ ಅವ್ರು ನಮ್ಮ ಮನೇಲಿದ್ದಾರೆ, ಯತಿ ಮನೇಲಿರೋದು ಪರೀಕ್ಷಿತನ ಅಷ್ಟೇ. ಸಂಧ್ಯಾ, ಗೊತ್ತಿರಲಿಲ್ಲ.
Dhriti okay bye, Yati bye. ಇದು ಅವರ ಗ್ರೂಪ್ನ ಮೆಸೇಜ್ಗಳು. ಯತಿ ಊರಿಗೆ ಹೋಗುವ ಆಸೆಯಿಂದ ಅಪ್ಪನಿಗೆ ಕರೆ ಮಾಡಲು ನೋಡಿದಳು. ಆದರೆ ಆ ಕಡೆಯಿಂದ ಬ್ಯುಸಿ ಟೂನ್ ಬಂದಾಗ ಸುಮ್ಮನೆ ಕುಳಿತಳು. ಅರ್ಧ ಗಂಟೆ ನಂತರ ಅವರಿಂದಲೇ ಕರೆ ಬಂದಿತು. ಕರೆ ತುಂಡರಿಸಿ ಮೆಸೇಜ್ ಮಾಡಿದಳು. ಮಾತು ಬರುವುದಿಲ್ಲ. ಹಾಯಪ್ಪ, ಕಾಲ್ ರಿಸೀವ್ ಮಾಡು. ಅಪ್ಪ ವಾಯ್ಸ್ ಇಲ್ಲ. ಏನಾಯಿತು? ಮಳೆ. ಸರಿ ಹುಷಾರು. ಹ್ಞೂ ಅಪ್ಪ. ಲಕ್ಷ್ಮೀಪುರಕ್ಕೆ ಯಾಕೆ ಹೋಗ್ತಿರೋದು? ನೇರವಾಗಿ ಪ್ರಶ್ನೆಗೆ ಬಂದರು. ಇಲ್ಲ ಅಪ್ಪ, ನಾನೆಲ್ಲೂ ಹೋಗ್ತಿಲ್ಲ. ಆದರೆ ನಾಳೆ ನನ್ನ ಫ್ರೆಂಡ್ ಊರಲ್ಲಿ ಜಾತ್ರೆ ಇದೆ, ಅಲ್ಲಿ ಹೋಗೋಕ್ಕೆ ಪರ್ಮಿಷನ್ ಕೇಳೋಕ್ಕೆ ಫೋನ್ ಮಾಡಿದ್ದು. ಅವಳಿಗೆ ಈ ವಿಷಯವೇ ಮರೆತು ಹೋಗಿತ್ತು. ಸುಳ್ಳು ಹೇಳಬೇಡ, ಈಗಲೇ ನನ್ನ ವಿರುದ್ಧ ನ್ಯೂಸ್ ಚಾನೆಲ್ ಸೇರಿದ್ದೀಯ. ಇಲ್ಲ ಪಪ್ಪ, ನಾನು ಹೋಗಲ್ಲ. ಯಾರು ಹೇಳಿದ್ದು? ಕರ್ಕೊಂಡು ಬಾಯಿಲಿ ಪ್ಲೀಸಪ್ಪ, ಯತಿ ಊರಿಗೆ ಹೋಗ್ತೀನಿ. ಬೇಡ ಅಷ್ಟೇ, ನನಗೆ ಕೆಲಸ ಇದೆ. ಪ್ಲೀಸ್ ಪಪ್ಪ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ಲೂ ಹೋಗಬೇಡ ಅಂದರೆ ಹೋಗಬೇಡ ಅಷ್ಟೇ ಎಂದವರೇ ಆಫ್ಲೈನ್ ಆದರು. ನನಗೂ ಆಸೆ ಇರಲ್ವಾ ಫ್ರೆಂಡ್ಸ್ ಜೊತೆ ಊರು ಸುತ್ತೋಕೆ? ಯಾವಾಗ ನೋಡಿದರೂ ಬೈತಾರೆ. ಅಲ್ಲ, ನಮ್ಮ ಅಮ್ಮಂಗೆ ಅದು ಹೆಂಗೆ ಇವ್ರ ಜೊತೆ ಜೀವನ ಮಾಡ್ತಾರೋ ಏನೋ. ನನಗಂತೂ ಸಾಕಾಗಿ ಹೋಗಿದೆ. The great Rajashekhar ಮಗಳಿಗೆ ಸ್ವತಂತ್ರವೇ ಇಲ್ಲ. ನಾನಂತೂ ಹೀಗೆ ಆದರೆ ಅವರ ಮೇಲೆ ಕೇಸ್ ಹಾಕ್ತೀನಿ ಅಷ್ಟೇ. ನಾಳೆ ಅನಿ, ಸಂದು, ಲಾವು, ಸಾನು ಹೋಗ್ತಾರೆ. ನಾನು ಕಾಲೇಜ್ಗೆ ಹೋಗಿ ಏನು ಮಾಡಲಿ? ಶಾಂಭು ಕ್ಲಾಸಲ್ಲಿ ಬಿಸಿ, ಕಾವು ಮತ್ತೆ ಆಡಲ್ಲ, ಗಾಯಿನೂ ಅಷ್ಟೇ. ನನಗೂ ಮಾತು ಬರಲ್ಲ. ನಾಳೆ ಬಂಕ್ ಎಂದು ನಿರ್ಧರಿಸಿ ಯತೀಶ್ವರಿಗೆ ಮೆಸೇಜ್ ಹಾಕಿ ಮತ್ತೆ ಮಲಗಿದಳು. ರಜತ್ ಬೈಕೇರಿ ಬಂದವನೇ ಸೀದಾ ಊರಿನ ಕೆರೆಯ ಕಟ್ಟೆ ಮೇಲೆ ಬಂದು ಕುಳಿತ. ನೀನು ಕಣ್ಮುಂದಿದ್ದರೂ ನಿನ್ನ ಮುದ್ದಿಸಲಾಗದು ಕಣೆ ನನ್ನ ಮುದ್ದು ರಾಕ್ಷಸಿ. ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡಿ ನಾವಿಬ್ಬರು ಎಲ್ಲಾದರೂ ದೂರ ಹೋಗೋಣ ಎಂದು ಬಂಡೆ ಮೇಲೆ ಕೈಕಟ್ಟಿ ಮಲಗಿದವನು ಅಲ್ಲೇ ನಿದ್ದೆಗೆ ಹೋದ. ಪ್ರೇಮಚಂದ್ರಮ ಕೈಗೆ ಚಿಗುವುದೇ ಏಲೆ ತಂಗಾಳಿ, ನೀ ಏಲೆ ತಂಗಾಳಿ, ಮನಚಾರೆ ಮೆಚ್ಚಿಕೊಳ್ಳುವೆ, ಹೃದಯನ ಬಿಚ್ಚಿಕೊಡುವೆ, ಪ್ಲೀಸ್ ಜನುಮ ಜನುಮ ಕಾಯುತ್ತಿರುವೆ ಎಂದು ಮುದ್ದಾಗಿ ಅವನ ಬರ್ತಡೇ ದಿನ ಹಾಡುತ್ತಿದ್ದಳು ಧೃತಿ. ಅವಳ ಹಾಡಿಗೆ ಅಲ್ಲಿ ನೆರೆದವರೆಲ್ಲರೂ ಚಪ್ಪಾಳೆ ತಟ್ಟಿದರೆ ರಜತ್ ನಿಂತಲ್ಲೇ ಕುಣಿದು ಬಿಟ್ಟ. ಮೊದಲು ಕೇಕ್ ಕಟ್ ಮಾಡಿದವ ಅವಳಿಗೆ ತಿನ್ನಿಸಲಿಲ್ಲ ಎಂದು ಕೋಪ ಮಾಡಿಕೊಂಡಳು. ಅವನೇ ಮತ್ತೆ ಅದೇ ಹಾಡು ಹಾಡಿ ಸಮಾಧಾನ ಮಾಡಿದ್ದ. ಆದರೆ ಅದೊಂದು ದಿನ ಇದ್ದಕ್ಕಿದ್ದಂತೆ ಅವರ ಮನೆಗೆ ಬೆಂಕಿ ಬಿದ್ದು ಅವನ ಕಣ್ಣ ಮುಂದೆಯೇ ಅವನ ಅಪ್ಪ ಅಮ್ಮ ಬೆಂಕಿಗೆ ಹೊತ್ತಿ ಸತ್ತದ್ದು ಕಣ್ಮುಂದೆ ಬಂದಂತೆ ನೋ ಎಂದು ಚೀರುತ್ತಾ ಎದ್ದು ಕುಳಿತ. ಸಂಜೆಯ ಸೂರ್ಯ ತನ್ನ ಕೆಲಸ ಮುಗಿಸಿ ಮನೆಗೆ ಹೋದ ಮೇಲೆ ರಜತ್ ಸಹ ಮನೆಗೆ ತೆರಳಿದ್ದ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.